ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಈಗಷ್ಟೇ ರಕ್ಷಣೆ ಮಾಡಿದಂಥ ಎರಡು ಹಾವುಗಳದಾವೆ ರೀ. ಒಂದು ಕೊಳಕಮಂಡಲ ಹಾವು, ಒಂದು ಕೆರೆ ಹಾವು ಅಂತೇಳಿ. ದಯಮಾಡಿ ಜನಗಳಲ್ಲಿ ಏನು ಒಂದು ಮನವಿ ಮಾಡ್ಕೊತೇನಂದ್ರೆ, ದಯವಿಟ್ಟು ಉರಗ ರಕ್ಷಕರಿಗೆ ದಯವಿಟ್ಟು ಗೌರವ ಕೊಡ್ರಿ. ಯಾಕಂತಂದ್ರೆ ಭಾಳ ಕೇವಲವಾಗಿ ನೋಡ್ತೀರಿ ಉರಗ ರಕ್ಷಕರಂತಂದ್ರೆ. ನೀವು ಕೊಡುವ ಒಂದು 500-1000 ರೂಪಾಯಿಗಿಂತ ನಾವು ಅಂಕ್ರಿ ಮನೆ ಕಟ್ಟಂಗಿಲ್ಲ ರೀ. ನಮ್ಗೇನು ಅದರಿಂದ ಇದು ಇಲ್ಲ, ಯಾವ ಗೌರ್ಮೆಂಟ್ ಸೌಲಭ್ಯಗಳು ನಮಗಿಲ್ಲ. ನಮ್ಮ ನಿಮ್ಮ ಕಡೆ ಹಣ ಕೇಳೋದಂಕ್ರಿ ಅದು ನಿಮ್ಮ ಒತ್ತಾಯ ಪೂರ್ವಕವಾಗಿ ನಾವು ಯಾರ ಕಡೆ ಕೇಳಂಗಿಲ್ಲ, ಫೋನ್ ಹಚ್ದಾಗ ಹೇಳ್ತೀವಿ ಅಷ್ಟೇ. ದಯಮಾಡಿ ನೀವು ದುಡ್ಡು ಕೊಡ್ರಿ ಬಿಡ್ರಿ ಸೆಕೆಂಡ್ರಿ, ರೊಕ್ಕ ಅಲ್ಲಿ ಕೊಡ್ತಿರೋ ಇಲ್ಲ ನಮ್ಗೆ ಗೊತ್ತಿಲ್ಲ. ದಯವಿಟ್ಟು ಗೌರವ ಕೊಡ್ರಿ ಉರಗ ರಕ್ಷಕರಿಗೆ. ಏನು ಭಾಳ ಕೇವಲವಾಗಿ ಮಾತಾಡ್ತಾರೆ, ಆ ರೀತಿ ಎಲ್ಲ ಮಾತಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಒಂದು ನಮಗೂ ಫ್ಯಾಮ್ಲಿ ಐತಿ, ನಮಗೂ ತಂದೆ ತಾಯಿ ಅದಾರ, ನಾವು ಒಂದು ಫ್ಯಾಮ್ಲಿ ಒಳಗೆ ಇದ್ದವ್ರ, ಜನಗಳ ಮಧ್ಯೆ ಇದ್ದವ್ರ. ಸ್ವಲ್ಪ ನೀವು ಈ ರೊಕ್ಕ ಕೊಡ್ಲಿಕ್ಕಂದ್ರೂ ಚಿಂತಿಲ್ಲ, ಗೌರವ ಕೊಡ್ರಿ, ಒಂದು ಮರ್ಯಾದೆ ಕೊಡ್ರಿ. ಭಾಳ ಅಂದ್ರೆ ಭಾಳ ಬೇಜಾರಾಗಂಗೆ ಮಾತಾಡೋಕೆ ಹೋಗ್ಬೇಡ್ರಿ. ಭಾಳ ಕೇವಲವಾಗಿ ಮಾತಾಡ್ತಾರೆ ಉರಗ ರಕ್ಷಕರು ಅಂತಂದ್ರೆ. ಅವಂಗೆ ಹಿಂಗೆ ಅವಂಗೆ ಹಿಂಗೆ, ಅದು ಅವನ ಇವನ ಅಂತೇಳಿ ಮಾತಾಡೋದು, ಮತ್ತು ಒಂದು ಮಾತುಗಳನ್ನ ಕೇಳಿದ್ರೆ ಒಂದು ಸ್ವಲ್ಪ ಬೇಜಾರಾಗ್ತದೆ. ದಯಮಾಡಿ ಹಂಗೆ ಮಾತಾಡೋಕೆ ಹೋಗ್ಬೇಡ್ರಿ. ಅವ್ರು ಯಾವುದೇ ಉರಗ ರಕ್ಷಕ ಇರಲಿ ಕರೆಸ್ರಿ, ಅವ್ರಿಗೆ ನೀವು ದುಡ್ಡು ಕೊಡ್ಲಿಕ್ಕಂದ್ರು ಗೌರವ ಮಾತ್ರ ಭಾಳ ಕೊಡ್ರಿ. ಅದನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನಾ ಏನರ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಯಾಕಂದ್ರೆ ಮಾತಾಡ್ಬೇಕನ್ನಿಸ್ತು ಮಾತಾಡಿದೆ, ಯಾಕಂದ್ರೆ ನಂಗೆ ಆಗ್ಯಾವ ನನಗೆ ಈಗಷ್ಟೇ ಆತ, ಅದ್ರ ಬಗ್ಗೆ ಏನು ಹೇಳೋದು ಬೇಡ. ಅವು ಅಲ್ಲೇ ರಕ್ಷಣೆ ಮಾಡಿದೆ ಅಂತೇಳಿ. ಈಗ ಕೊಳಕಮಂಡಲ ನಾವು ರಕ್ಷಣೆ ಮಾಡಿದ್ದ ಸಂಗೊಳ್ಳಿ ರಾಯಣ್ಣ ನಗರ ಅಂತೇಳಿ. ನಾವು ನಗರ ಪೊಲೀಸ್ ಸ್ಟೇಷನ್ ಒಬ್ಬ ಪೊಲೀಸ್ ಅಧಿಕಾರಿಗಳಂಗೆ ಫೋನ್ ಮಾಡಿದ್ರೆ, ಅವ್ರು ಹಿಂಗೆ ಮನೆ ಹತ್ರ ಒಂದು ಹಾವು ಬಂದೈತಿ, ಹೋಗಿ ರಕ್ಷಣೆ ಮಾಡ್ಕೊಂಬ ಅಂತ ಹೇಳಿದ್ರೆ, ಹಂಗಾಗಿ ಅದು ಹಾವು ರಕ್ಷಣೆ ಮಾಡ್ಕೊಂಬಂದ್ವಿ. ದಯವಿಟ್ಟು ಉರಗ ರಕ್ಷಕಗಳ, ಹಾವುಗಳ ರಕ್ಷಣೆ ಮಾಡೋರಿಗೆ, ಪ್ರಾಣಿಗಳ ರಕ್ಷಣೆ ಮಾಡೋರಿಗೆ, ನಿಮ್ಮ ಕೆಲ್ಸಕ್ಕೆ ಬರುವಂಥ ಏನಾದ ವ್ಯಕ್ತಿಗಳಿಗೆ ದಯವಿಟ್ಟು ಗೌರವ ಕೊಡ್ರಿ. ಯಾಕಂತಂದ್ರೆ ಅವ್ರಿಗೂ ಒಂದು ಗೌರವ ಅಂತ ಇರ್ತೈತಿ. ಕೆಲ್ಸದ ಮ್ಯಾಗ ಅಳಿಬ್ಯಾಡ್ರಿ ಎಲ್ಲ ಅವ್ರವ್ರ ಮರ್ಯಾದೆಗಳನ್ನು. ಮತ್ತು ಒಳ್ಳೆ ಏನೇನೋ ಮಾತಾಡಿದ್ರೆ ಅದ್ರ ಬಗ್ಗೆ ಮಾತಾಡೋದು ಬೇಡ. ಈಗ ಹಾವು ರಿಲೀಸ್ ಮಾಡೋಣಂತ್ರಿ. ಫಸ್ಟ್ ಇದು ರ್ಯಾಟ್ ಸ್ನೇಕ್ ಬಿಟ್ಬಿಡೋಣ್ರಿ, ಕೆರೆ ಹಾವು. ಕೊಳಕ ಮಂಡಲ ಹಾವು ಅಂತ ಹೇಳ್ರಿ. ಪ್ರತಿಯೊಂದು ವಿಡಿಯೋದೊಳಗೆ ಹೇಳೇನಿ, ಇದ್ರ ಬಗ್ಗೆ. ಹಾವು ಒಳಗೆ ಡೇಂಜರ್ ಹಾವು ರೀ ಇದು. ದಯವಿಟ್ಟು ಇಂಥ ಹಾವುಗಳ ಕಂಡ್ರೆ ಯಾರು ಹೊಡಿಬ್ಯಾಡ್ರಿ. ಅದು ಹಿಡಿದಾಗಲಿ ಹೊಡಿದಾಗಲಿ ದಯವಿಟ್ಟು ಮಾಡಬೇಡ್ರಿ. ನಿಮ್ಮ ಅಕ್ಕಪಕ್ಕ ಊರಲ್ಲಿರುವಂಥ ಉರಗ ರಕ್ಷಕರು ಫೋನ್ ಮಾಡಿರಿ, ಬಂದು ಹಿಡ್ಕೊಂಡು ಹೋಗ್ತಾರೆ. ಯಾವ ಕ್ಲಿಯರಾಗಿ ತೋರಿಸ್ತೇನೆ ನಿಮ್ಗೆ.